Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೆ ದಸರಾ ಹಬ್ಬದ ಶುಭಾಶಯಗಳು. ನವರಾತ್ರಿ ಗರ್ಭಾ ಅಂಡ್ ದಾಂಡಿಯಾ ನೈಟ್ಸ್ ಕಾರ್ಯಕ್ರಮ, Bison Gym presents Omkar Chauhan, owner of Bison Gym, Sankeshwar. Navratri Garba and Dandiya Nights ಕಾರ್ಯಕ್ರಮ ಸಂಕೇಶ್ವರದಲ್ಲಿರುವ ಲೀಲಾ ಲಾನ್ಸ್ನಲ್ಲಿ ಇತ್ತೀಚೆಗೆ ಯಶಸ್ವಿಯಾಗಿ ನಡೆಯಿತು. ಅನೇಕ ದಾಂಡಿಯಾ ತಂಡಗಳು ಭಾಗವಹಿಸಿದ್ದವು. ಆಕರ್ಷಕ ದಾಂಡಿಯಾ ನೃತ್ಯ ಅಂದ ಚಂದವಾಗಿ ಯಶಸ್ವಿಯಾಗಿ ನಡೆದವು. ನೋಡುಗರಿಗೆ ಎಂಜಾಯ್ ನೀಡಿದವು. ವಿಜೇತರಿಗೆ ಪ್ರಥಮ ಬಹುಮಾನ 15,000 ರೂಪಾಯಿ, ದ್ವಿತೀಯ 10,000 ರೂಪಾಯಿ and best couple, best dancer ಹೀಗೆ ಅನೇಕ ನಗದು ಬಹುಮಾನ ನೀಡಲಾಯಿತು. This Navratri Garba and Dandiya Nights competition program very successfully, and this program sponsored by Youth Congress leader Sri Kiran Singh Rajput, Sanjay Gandroli, Shekhar Kshirsagar, Bhartesh Naik, Nagaraj Ingle, Nagaraj Bhimgol, Raju Koli. Congratulations winner team and participate. Tej Prabhu News, Sankeshwar.
ನಮಸ್ಕಾರ. 2 ದಿನಗಳ ಕಾಲ ಸಂಕೇಶ್ವರ ನಗರದಲ್ಲಿ ಪ್ರಥಮ ಬಾರಿಗೆ, ಮೋಸ್ಟ್ಲಿ ಸಂಕೇಶ್ವರನ ಇತಿಹಾಸದಲ್ಲಿ ಐತಿಹಾಸಿಕವಾಗಿ ಈ ಒಂದು ದಾಂಡಿಯಾ ಕಾರ್ಯಕ್ರಮ ಬೈಸನ್ ಗ್ರೂಪ್ನ ಸಹಯೋಗದಲ್ಲಿ ನಾವೆಲ್ಲ ಜಿಮ್ಮಿಗೆ ಬರ್ತಕ್ಕಂಥ ಸ್ನೇಹಿತರು ಆರ್ಗನೈಸ್ ಮಾಡಿದ್ವಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸ್ನೇಹಿತ ಬಳಗವರೇ ಹಾಗೂ ಉಪಸ್ಥಿತ ಇರ್ತಕ್ಕಂಥ ಎಲ್ಲ ದಾಂಡಿಯಾ ಪ್ರೇಮಿಗಳೇ, ಇವತ್ತು ತಾವೆಲ್ಲ ನೋಡಿದಾಗೆ 2 ದಿನಗಳ ಕಾಲ ನಿಮ್ಮನ್ನೆಲ್ಲ ರಂಜಿಸುವ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮೋಸ್ಟ್ಲಿ ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ ಅಂತ ನಾನು ತಮ್ಮೆಲ್ಲರ ಪರವಾಗಿ ಭಾವನೆಯನ್ನು ವ್ಯಕ್ತ ಮಾಡ್ತಾ, ಇದೊಂದು ಸಂಕೇಶ್ವರ ನಗರದ ಇತಿಹಾಸದಲ್ಲಿ ಅದ್ಭುತ ಕಾರ್ಯಕ್ರಮ. ಮುಂದಿನ ವರ್ಷ ಬಹುಮಾನದ ಮೊತ್ತವನ್ನು 25,000ಗಳನ್ನು ಮಾಡುವುದರ ಮೂಲಕ ಮತ್ತೆ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮುಂದಿನ ವರ್ಷ ಕೂಡ ಎರಡನೇ ವರ್ಷಕ್ಕೆ ನಾವು ಬೈಸನ್ ಜಿಮ್ನ ನೇತೃತ್ವದಲ್ಲಿ ಮಾಡ್ತೇವೆ ಅನ್ನೋ ಘೋಷಣೆಯನ್ನು ಮಾಡ್ತಾ, ಮುಂದಿನ ವರ್ಷ ಈ ಎಲ್ಲ ಬಹುಮಾನಗಳ ಮೊತ್ತವನ್ನ ದ್ವಿತೀಯ ಅಂದ್ರೆ ದ್ವಿಗುಣಗೊಳಿಸ್ತೇವೆ. 5,000 ಇದ್ದಲ್ಲಿ 10, 10 ಇದ್ದಲ್ಲಿ 20, 20 ಇದ್ದಲ್ಲಿ 40, 25 ಇದ್ದಲ್ಲಿ 50 ಮಾಡಿ ಅದನ್ನ ಬಹಳ ದೊಡ್ಡ ಕಾರ್ಯಕ್ರಮವನ್ನ ಇದೇ ಲೀಲಾ ಲಾನ್ಸ್ ಅಲ್ಲಿ ಮುಂದಿನ ಬಾರಿ ಮಾಡ್ತೇವೆ. ತಮಗೆಲ್ಲರಿಗೂ ಒಂದೇ ವಿನಂತಿ ಇದೆ. ಎಲ್ಲಾ ಕಂಪನಿಗಳ ಅಡ್ವರ್ಟೈಸ್ ಅನ್ನ ತಾವು ನೋಡ್ತೀರಿ, ಪಿಜ್ಜಾದು, ಬರ್ಗರ್ದು, ಅದು ಇದು. ನಾವು ಎಲ್ಲ ಹಂಗೆ ಇದ್ವಿ ಮೊದಲು ತಿಂದ ತಿಂದ. ಅದಕ್ಕೆ ತಾವು ದಯವಿಟ್ಟು ತಮಗೆ ವಿನಂತಿ ಇದೆ, ಒಂದು ತಮ್ಮ ಜೀವನದ ಒಂದು ತಾಸು, 24 ತಾಸದಾಗಿಂದ ಒಂದು ತಾಸನ್ನ ತಾವು ಈ ಬೈಸನ್ ಜಿಮ್ಗೆ ಬರೋದ್ರ ಮೂಲಕ ತಮ್ಮ ದೇಹ ಈ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಲಿಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಳಗಕ್ಕೂ, ಈ ಬೈಸನ್ ಜಿಮ್ನ ಮಾಲೀಕರಾಗಿರ್ತಕ್ಕಂಥ ಸಹೋದರ ಓಂಕಾರ ಚೌಹಾಣ್ ರವರಿಗಾಗಿರ್ಬೋದು, ಶ್ರವಣ ಕತ್ತಿ ಅವರಿಗಾಗಿರ್ಬೋದು, ಹಾಗೂ ಇಲ್ಲಿ ಉತ್ತಮ ಊಟವನ್ನು ಬಡಿಸಿರ್ತಕ್ಕಂಥ ಖಾದ್ಯದ ತಂಡದವರಿಗಾಗ್ಬೋದು, ಮ್ಯೂಸಿಕ್ನ ತಂಡದವರಿಗಾಗ್ಬೋದು, ಈ ಹಾಲ್ನ ಮಾಲೀಕರಾಗಿರ್ತಕ್ಕಂಥ ರೋಹನ್ ಮೇಸ್ತ್ರಿ ಅವರಿಗಾಗ್ಬೋದು, ಈ ಪಕ್ಷವಾಗಿ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ನಮ್ಮ ಆರ್ಗನೈಸಿಂಗ್ ಟೀಮ್ನ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಈ ದಾಂಡಿಯಾ ಇವೆಂಟ್ ಇಲ್ಲಿಗೆ ಮುಗಿತಂದು ಘೋಷಣೆ ಮಾಡಿ ನಾವು ನೀವೆಲ್ಲ ಮತ್ತೆ ಸೇರೋಣ. ಎಲ್ಲರಿಗೂ ಶುಭವಾಗಲಿ. ಮಾತೆ ದುರ್ಗೆ ನಮ್ಮ ನಮ್ಮ ನಿಮ್ಮೆಲ್ಲರ ಸಕಲ ಸಿರಿ ಸಂಪತ್ತನ್ನ ಕೊಟ್ಟು ಕರುಣಿಸಲಿ, ತಮ್ಮೆಲ್ಲರ ಆರೋಗ್ಯ ಭಾಗ್ಯ ಸುಧಾರಿಸಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಶುಭರಾತ್ರಿ.